Audio Jungle.
ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ಹಾಸನದ ವತಿಯಿಂದ ಹನುಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಸಂಜೆ ನಗರದ ಕುವೆಂಪು ನಗರದ ಶಕ್ತಿ ಗಣಪತಿ ದೇವಸ್ಥಾನದಿಂದ ಹನುಮ ಸಂಕೀರ್ತನಾ ಯಾತ್ರೆ ಪ್ರಾರಂಭಗೊಂಡಿತು. ವಿಶ್ವ ಹಿಂದೂ ಪರಿಷತ್ತಿನ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಕಾರ್ಯದರ್ಶಿಗಳಾದ ಜಗನ್ನಾಥ ಶಾಸ್ತ್ರಿ ಅವರು ಹನುಮ ಸಂಕೀರ್ತನಾ ಯಾತ್ರೆಗೆ ಚಾಲನೆ ನೀಡಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹನುಮ ಮಹೋತ್ಸವದ ಅಂಗವಾಗಿ ಕಳೆದ ಒಂದು ದಿನದಿಂದ ಸರಣಿ ಕಾರ್ಯಕ್ರಮ ನಡೆಯುತ್ತಿದೆ. ನಿನ್ನೆ ಶ್ರೀರಾಮನ ಹೋಮ ಮಾಡಲಾಗಿದೆ. ಇದರ ಉದ್ದೇಶ ಸ್ತ್ರೀ ಶಕ್ತಿಯನ್ನು ಜಾಗೃತಿಗೊಳಿಸುವುದಾಗಿದೆ. ಶ್ರೀಯುತರು ಸಜ್ಜನ ಶಕ್ತಿಯ ಜಾಗರಣೆಗೆ ಮಾತೆಯರು ಹಾಗೂ ಭಜನಾ ಮಂಡಳಿಗಳು ಪ್ರಮುಖ ಪಾತ್ರ ವಹಿಸುತ್ತದೆ. ರಾಷ್ಟ್ರದ ಸವಾಲುಗಳ ಬಗ್ಗೆ ಮನವರಿಕೆ ಮಾಡಿ ಕುಟುಂಬ ಅವಿಭಕ್ತರಾಗಿದ್ದಲ್ಲಿ ಬಗ್ಗೆ ನೆನಪಿಸುವ ಕೆಲಸ ನಾವು ಮಾಡುತ್ತಿದ್ದೇವೆ ಎಂದರು. ನಾವು ಧಾರ್ಮಿಕ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕಾಗಿದೆ. ನಾವೆಲ್ಲರೂ ಹಿಂದೂ ಸಮಾಜದ ಜಾಗೃತಿಗೆ ಹಾಗೂ ರಕ್ಷಣೆಗೆ ಮುಂದಾಗಬೇಕು ಎಂದು ಕರೆ ನೀಡಿದರು. ನಾಳೆ ಶುಕ್ರವಾರ ಬೈಕ್ ರ್ಯಾಲಿ, ನಾಡಿದ್ದು ಶನಿವಾರ ಬೃಹತ್ ಶೋಭಾಯಾತ್ರೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಹಾಸನದ ಭಜನಾ ಮಂಡಳಿಗಳು ಹಾಗೂ ಮಾತೆಯರು ಮೆರವಣಿಗೆಯಲ್ಲಿ ದಾರಿಯಲ್ಲಿ ಭಜನೆ ಮಾಡುತ್ತಾ ಹನುಮಧ್ಯಾನ ಮಾಡುತ್ತಾ ಸಾಗಿದರು. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಬಿಗಿ ಬಂದೋಬಸ್ತು ಮಾಡಲಾಗಿತ್ತು. ಈ ಮೆರವಣಿಗೆಯು ಸಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸಂಕೀರ್ತನಾ ಯಾತ್ರೆ ಸಂಪನ್ನಗೊಂಡಿತು.
ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ನಮ್ಮ ಹಾಸನದಲ್ಲಿರುವಂತಹ ಎಲ್ಲ ಸ್ತ್ರೀ ಶಕ್ತಿಯನ್ನ ನಾವು ಜಾಗೃತಗೊಳಿಸಿ ಧರ್ಮದ ಬಗ್ಗೆ ಅವರಿಗೆ ನಾವು ಜಾಗೃತಿ ಮೂಡಿಸಬೇಕು ಅನ್ನೋ ದೃಷ್ಟಿಯಿಂದ ಹಾಸನ ನಗರದ ಎಲ್ಲ ಮಾತೆಯರನ್ನ ಈ ಒಂದು ಸಂಕೀರ್ತನ ಯಾತ್ರೆಯಲ್ಲಿ ಜೋಡಿಸಿದ್ದೇವೆ. ಈ ಯಾತ್ರೆಯ ಉದ್ದೇಶ ಸ್ತ್ರೀಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡೋದು, ಅವರಲ್ಲಿ ಧರ್ಮ ಶ್ರದ್ಧೆಯನ್ನ ಉಂಟು ಮಾಡುವಂಥದ್ದು ಮತ್ತು ಇವತ್ತು ರಾಷ್ಟ್ರದ ಅವಶ್ಯಕತೆಗಳು ಮತ್ತು ರಾಷ್ಟ್ರದ ಸವಾಲುಗಳನ್ನು ಅವರ ಮನವರಿಕೆ ಮಾಡಿ ಇವತ್ತು ಸನಾತನ ಧರ್ಮದ ರಕ್ಷಣೆ ಅಂದ್ರೆ ಹಿಂದೂ ಧರ್ಮದ ರಕ್ಷಣೆ ಅನ್ನೋದು ಅವಿಭಕ್ತ ಕುಟುಂಬದಲ್ಲಿದೆ. ಆ ಕುಟುಂಬದ ಆಧಾರ ಹೆಣ್ಣು. ಆ ಜವಾಬ್ದಾರಿಯನ್ನ ತಾಯಂದಿರಿಗೆ ನೆನಪಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸಂಕೀರ್ತನ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈ ಯಾತ್ರೆಯ ಮೂಲಕ ಹಾಸನ ನಗರದ ಎಲ್ಲ ಮಾತೆಯರಿಗೆ ಈ ಸನಾತನ ಧರ್ಮದ ಸಂದೇಶವನ್ನ ತಿಳಿಸೋದು ಮತ್ತು ಸನಾತನ ಧರ್ಮವನ್ನ ರಕ್ಷಣೆಗೆ ಎಲ್ಲಾ ತಾಯಂದಿರು ಸಂಕಲ್ಪ ತೊಡೋದು ಮತ್ತು ವಿಶೇಷವಾಗಿ ಶಿಕ್ಷಣದಲ್ಲಿ ನಾವಿವತ್ತು ಯಾವ ಧರ್ಮ ಶಿಕ್ಷಣವನ್ನು ಕೊಡೋಕ್ಕಾಗ್ತಾ ಇಲ್ವೋ ಇನ್ಮುಂದೆ ಧಾರ್ಮಿಕ ಶಿಕ್ಷಣವನ್ನ ನಾವು ಸತ್ಸಂಗಗಳ ಮೂಲಕ ಕೊಡ್ತೀವಿ. ಈ ಮಾತೆಯರೆಲ್ಲರೂ ಇನ್ನು ಮುಂದಿನ ದಿನಗಳಲ್ಲಿ ಸತ್ಸಂಗಗಳ ಮೂಲಕ ಕೂಡ ಧರ್ಮ ಕಾರ್ಯವನ್ನು ಮಾಡಬೇಕು ಅಂತ ವಿನಂತಿ ಮಾಡಕ್ಕೆ ಮತ್ತು ಸದಾ ಜಾಗೃತವಾಗಿರೋದಕ್ಕೋಸ್ಕರ ಈ ಸಂಕೀರ್ತನ ಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಾಳೆ ಒಂದು ಬೈಕ್ ರ್ಯಾಲಿ ಇರುತ್ತೆ. ನಾಳೆದು ದೊಡ್ಡ ಬೃಹತ್ ಶೋಭಾಯಾತ್ರೆ ನಮ್ಮ ಹಾಸನ ನಗರದಲ್ಲಿ ನಡೀತಾ ಇದೆ. ಈ ಒಂದು ಹನುಮೋತ್ಸವದ ಪರಿಣಾಮವಾಗಿ ನಮ್ಮ ಹಾಸನ ನಗರದಲ್ಲಿ ಹನುಮತ್ ಶಕ್ತಿ ಜಾಗರಣೆಯಾಗಿ ಈ ಸಮಾಜವನ್ನು ರಕ್ಷಣೆ ಮಾಡಕ್ಕೆ ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಹನುಮಂತ ನಮಗೆ ಶಕ್ತಿಯನ್ನ ಕೊಡ್ಲಿ, ಪ್ರೇರಣೆಯನ್ನು ಕೊಡ್ಲಿ ಅನ್ನೋಕ್ಕೋಸ್ಕರ ಈ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಹಾಸನ ನಗರದ ಎಲ್ಲ ಹಿಂದೂ ಬಂಧುಗಳನ್ನು ವಿನಂತಿ ಮಾಡ್ತೀವಿ. ನಿನ್ನೆವರೆಗೂ ನಮ್ಮ ಜೊತೆಲಿ ಇದ್ದೀರಾ, ಇವತ್ತು ನಮ್ಮ ಜೊತೆಲಿ ಇದ್ದೀರಾ, ನಾಳೆ ಮತ್ತು ನಾಳಿನ ಎರಡೂ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕು ಅಂತ ನಾವು ವಿನಂತಿ ಮಾಡ್ತೀವಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್. ನಾನು ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಕಾರ್ಯದರ್ಶಿ ಜಗನ್ನಾಥ ಶಾಸ್ತ್ರಿ.
ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಹಾಸನ ವಿಭಾಗ ಕಾರ್ಯದರ್ಶಿಗಳಾದ ಮಹಿಪಾಲ್, ಉಪಾಧ್ಯಕ್ಷರಾದ ಸಾಯಿ ಪ್ರಸಾದ್, ಜಿಲ್ಲಾ ಕಾರ್ಯದರ್ಶಿ ವಿಕಾಸ್, ಸಹ ಕಾರ್ಯದರ್ಶಿ ಮಂಜು, ಬಜರಂಗದಳ ಸಂಯೋಜಕ ಅಭಿಷೇಕ್, ಪ್ರಚಾರ ಪ್ರಸಾರ ಪ್ರಮುಖ್ ಪ್ರಣವ್ ಭಾರದ್ವಾಜ್, ಪವನ್, ದಿನೇಶ್ ಸಿಂಗ್, ಬಾಲಸುಬ್ರಹ್ಮಣ್ಯ ಪ್ರಸಾದ್, ಟಿಎಚ್ ಚಂದ್ರಶೇಖರ್, ಹನುಮಂತೇಗೌಡ, ಹರಿಹರಪುರ ಶ್ರೀಧರ್ ಹಾಗೂ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.